ವಿಚಾರವನ್ನು ಕೂಡ ಉಲ್ಲೇಖನ ಮಾಡಿದ್ರು. ಅಂದ್ರೆ ಇವತ್ತು ಇಷ್ಟೊಂದು ವಿಶ್ವದಲ್ಲಿ ಕೂಡ ಇವತ್ತು ಒಂದು ಕಡೆ ಸರ್ಕಾರ ಶಾಸಕರಿದ್ರೆ ಕೂಡ ಅಭಿವೃದ್ಧಿ ವಿಚಾರದಲ್ಲಿ ತಮ್ಮ ತಮ್ಮ ಊರುಗಳಲ್ಲಿ ಏನಾಗ್ತಾ ಇದೆ ಅನ್ನೋಂಥ ವಿಚಾರ ಕೂಡ ತಮಗೆ ಚೆನ್ನಾಗಿ ಗೊತ್ತಿದೆ. ಇಡೀ ರಾಜ್ಯದಲ್ಲಿ ಅಭಿವೃದ್ಧಿ ಅನ್ನೋಂಥದ್ದು ಎಲ್ಲಿ ಕೂಡ ನಾವು ನೋಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅವ್ರು ಏನಪ್ಪಾ ಅಂದ್ರೆ ಎಲ್ಲೋ ಒಂದು ಕಡೆ ಫ್ರೀ ಸ್ಕೀಮ್ಸ್ ಕೊಟ್ಟಿರೋ ಕಾರಣ ಅಧಿಕಾರದಲ್ಲಿ ಬಂದ ನಂತರ ಇವತ್ತು ಅಭಿವೃದ್ಧಿ ಅಂತೂ ಮಾಯ ಆಗಿಬಿಟ್ಟಿದೆ. ಬಹುಶಃ ನಾನು ಕೂಡ ಇವತ್ತು ಈ ರಸ್ತೆಗಳು ಏನು ನಾವು ನೋಡ್ತಾ ಇದೀವೋ ಇವೆಲ್ಲ ಕೂಡ ಭಾರತೀಯ ಜನತಾ ಪಾರ್ಟಿಯಲ್ಲಿ ಸರ್ಕಾರ ಇರುವಂತ ಟೈಮಲ್ಲಿ ಕೊಟ್ಟಂತ ಅನುದಾನನೇ ಇವತ್ತು ಈ ಕಂಪ್ಲಿ ಪಟ್ಟಣದಲ್ಲಿ ಕೂಡ ಕೆಲಸಗಳು ಆಗ್ತಾ ಇದಾವೆ. ಅವತ್ತು ನಾನೇ ಬಂದು ಪೂಜೆಯನ್ನು ಮಾಡಿದ್ದೆ. ಅದು ಬಿಟ್ರೆ ಹೊಸ ಕೆಲಸಗಳು ಏನಾಗಿದೆ ಅನ್ನೋಂಥದ್ದು ತಾವೆಲ್ಲರೂ ಕೂಡ ಸ್ವಲ್ಪ ಒಂದು ಸರಿ ನೀವು ಯೋಚನೆಯನ್ನು ಮಾಡಬೇಕಾಗಿದೆ. ಯಾಕಂದ್ರೆ ಬಿಜೆಪಿ ಸರ್ಕಾರ ಇರುವಂತ ಟೈಮಲ್ಲಿ ಸುಮಾರಾಗಿ ತಂದ್ರೆ 500 ಕೋಟಿ 1000 ಕೋಟಿ ರೂಪಾಯಿ ಅನುದಾನ ತರ್ತಾ ಇದ್ವಿ. ಇವತ್ತು ಈ ಸರ್ಕಾರ ಬಂದ ನಂತರ ಏನ್ ಅನುದಾನ ತಂದಿದೆ ಅನ್ನೋಂಥದ್ದು ತಾವು ಸ್ವಲ್ಪ ತೋಲನೆಯನ್ನು ಮಾಡಿ ನೋಡ್ರಿ. ಯಾಕಂದ್ರೆ ಇವತ್ತು ಕೇವಲ ಚುನಾವಣೆಗಳಂತೂ ಇಲ್ಲ, ಇವತ್ತು ಸದ್ಯಕ್ಕಿರುವಂತ ಪರಿಸ್ಥಿತಿಯಲ್ಲಿ ಚುನಾವಣೆಗಳು ಇಲ್ಲ. ಇವತ್ತು ಈ ಚುನಾವಣೆಗಳು ಇಲ್ಲಾರ್ದಂತ ಟೈಮಲ್ಲಿ ಕೂಡ ಇವತ್ತು ಭಾರತೀಯ ಜನತಾ ಪಾರ್ಟಿ ಎಲ್ಲವೂ ಸಂಘಟನೆ ವಿಚಾರದಲ್ಲಿ ಸಂಘಟನೆ ಮಾಡ್ತಾ ಇದೆ, ಜೊತೆಲಿ ಅಭಿವೃದ್ಧಿ ಕೆಲಸಗಳಂತ ಎಲ್ಲಿ ಕೂಡ ನಡೀತಾ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿ ತಾವು ಈ ಭಾಗದಲ್ಲಿದ್ದಂತ ಜನರು ಯೋಚನೆಯನ್ನ ಮಾಡಬೇಕಾಗಿದೆ. ಒಂದು ಕಡೆ ತುಂಗಭದ್ರಾ ಜಲಾಶಯದಿಂದ ದೇವರ ಪ್ರಕೃತಿ ನಮಗೆ ಜಾಸ್ತಿ ಆಗಿ ಒಳ್ಳೆ ನೀರು ಕೂಡ ಬಂದಾವ. ಬಂದ್ರೆ ನಾವು ಬೆಳೆದಂತವ್ರು ಏನು ಭತ್ತ ಬೆಳೆದಿವಿ, ಜೊತೆಲಿ ಮೆಣಸಿನಕಾಯಿ ಬೆಳೆದಿವಿ, ತೊಗರಿ ಬೆಳೆದಿವಿ, ಮೆಕ್ಕೆಜೋಳ ಬೆಳೆದಿವಿ, ಕಬ್ಬು ಬೆಳೆದಿವಿ. ಇವತ್ತು ಎಲ್ಲ ಬೆಳೆಗಳು ಏನು ಬೆಳೆದಿವೋ ಯಾವ್ದಕ್ಕೂ ಕೂಡ ನಮಗೆ ಇವತ್ತು ಸರ್ಕಾರ ಅನ್ನಂಥದ್ದು ಯಾವತ್ತು ನಮಗೆ ಭತ್ತ ಬೆಳೆಯಂತ ಟೈಮಲ್ಲಿ ಭತ್ತಕ್ಕೆ ಸರ್ಕಾರ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಬೇಕಾಯ್ತು, ಘೋಷಣೆಯನ್ನು ಮಾಡಿಲ್ಲ. ಭತ್ತ ಕಟ್ ಆಫ್ ಮಾಡುವಂತ ಟೈಮಲ್ಲಿ ನಾವು ಅವತ್ತು ನಮಗೆ 2,500 3,000 ಇತ್ತು. ಆ ಕಟ್ ಆಫ್ ಮಾಡಿದ ನಂತರ ಇವತ್ತು ಅವತ್ತು 2,000 ಬಿದ್ದೋಯ್ತು. ಇವತ್ತು ಪುನಃ ನಮ್ಮ ಎಲ್ಲ ಮಾರಾಟ ಆದ್ಮೇಲೆ ಮತ್ತೆ ಬೆಳೆದವ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.